ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಶತ್ರುಂತಪನಿಗೆ ಭರದ್ವಾಜನು ತಿಳಿಸಿದ ಕೆಲವು ಆಪದ್ಧರ್ಮಗಳನ್ನು ಭೀಷ್ಮನು ಧರ್ಮರಾಜನಿಗೆ ಹೇಳಿದುದು ಎಂಬ 140ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು ಕೇಳುತ್ತಾನೆ, ತಾತ, ಯುಗಗಳು ಕಳೆಯುತ್ತಾ ಬಂದ ಹಾಗೆ ಲೋಕದಲ್ಲಿ ಧರ್ಮವು ಕ್ಷೀಣವಾಗಿ ಕಳ್ಳರು ಮೊದಲಾದ ದುಷ್ಟರು ಜನರನ್ನು ಬಾಧಿಸುತ್ತಿದ್ದಾಗ ರಾಜನು ಹೇಗೆ ನಡೆದುಕೊಳ್ಳಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮರಾಜ, ಆಪತ್ಕಾಲದಲ್ಲಿ ನಡೆದುಕೊಳ್ಳಬೇಕಾದ ಮಾರ್ಗವನ್ನು ಅಂತಹ ಕೆಲವು ಸಂದರ್ಭಗಳಲ್ಲಿ ರಾಜನು ದಯಾಗುಣವನ್ನಾದರೂ ತೊರೆದು ಕ್ರೂರತ್ವದಿಂದ ವರ್ತಿಸಬೇಕಾದ ರಾಜನೀತಿಯನ್ನು ತಿಳಿಸುವೆನು ಕೇಳು. ಈ ವಿಷಯದಲ್ಲಿ ಭರದ್ವಾಜ ಮುನಿಗೂ ಶತ್ರುಂತಪನೆಂಬ ರಾಜನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಸೌವೀರ ದೇಶದಲ್ಲಿ ಶತ್ರುಂತಪನೆಂಬ ರಾಜನಿದ್ದನು. ಅವನು ಭರದ್ವಾಜನೆಂಬ ಮುನಿಯ ಬಳಿಗೆ ಹೋಗಿ ಅರ್ಥಶಾಸ್ತ್ರ ವಿಷಯವಾದ ಕೆಲವು ತತ್ವಗಳನ್ನು ಪ್ರಶ್ನಿಸುತ್ತಾ, ಓ ಮಹಾತ್ಮ, ದುರ್ಲಭವಾದುದನ್ನು ಹೊಂದುವುದು ಹೇಗೆ? ಲಭಿಸಿದುದನ್ನು ವೃದ್ಧಿಗೊಳಿಸುವುದು ಹೇಗೆ? ವೃದ್ಧಿಗೊಳಿಸಿದುದನ್ನು ರಕ್ಷಿಸುವುದು ಹೇಗೆ? ರಕ್ಷಿಸಿದುದನ್ನು ಹೇಗೆ ವಿನಿಯೋಗಿಸಬೇಕು ಎಂದನು. ಅನೇಕ ತತ್ವಗಳನ್ನು ತಿಳಿದಿದ್ದರೂ ಈ ಅರ್ಥತತ್ವವನ್ನು ಪ್ರಶ್ನೆ ಮಾಡಿದ ಆ ಶತ್ರುಂತಪನಿಗೆ ಧೀಮಂತನಾದ ಆ ಮಹರ್ಷಿಯು ಸಕಾರಣವಾದ ಮತ್ತು ಉತ್ತಮವಾದ ಪ್ರತ್ಯುತ್ತರಗಳನ್ನು ಹೇಳತೊಡಗಿದನು. ರಾಜೇಂದ್ರ, ರಾಜನು ಯಾವಾಗಲೂ ದಂಡವನ್ನೇ ಪ್ರಧಾನವಾಗಿ ಹಿಡಿದು ಸಿದ್ಧನಾಗಿರಬೇಕು. ತನ್ನ ಪೌರುಷವನ್ನು ಪ್ರಕಾಶಗೊಳಿಸುತ್ತಿರಬೇಕು. ತನ್ನಲ್ಲಿರುವ ಲೋಪಗಳನ್ನು ಹೊರಕ್ಕೆ ಕಾಣಿಸಿಕೊಳ್ಳದೆ ಪರರ ಹುಳುಕನ್ನು ಪ್ರಯತ್ನದಿಂದ ಕಂಡುಕೊಳ್ಳುತ್ತಿರಬೇಕು. ಅವರಲ್ಲಿ ಲೋಪಗಳು ಕಂಡೊಡನೆ ಮೇಲೆ ಬಿದ್ದು ಮೆಟ್ಟುವುದಕ್ಕೆ ಪ್ರಯತ್ನಿಸಬೇಕು. ದಂಡಧಾರಿಯಾದ ರಾಜನಿಗೆ ಜನಗಳು ಹೆದರುವರು. ಆದುದರಿಂದ ಎಲ್ಲ ಪ್ರಾಣಿಗಳನ್ನು ರಾಜನು ದಂಡದಿಂದಲೇ ಅಡಗಿಸಬೇಕು. ತತ್ವಜ್ಞರಾದ ವಿದ್ವಾಂಸರು ರಾಜನಿಗೆ ದಂಡವನ್ನೇ ಪ್ರಧಾನವಾಗಿ ಹೇಳುವರು. ಸಾಮಾದಿ ಚತುರೋಪಾಯಗಳಲ್ಲಿ ರಾಜನಿಗೆ ದಂಡವೇ ಪ್ರಧಾನವು. ಆಶ್ರಯವನ್ನು ಕೆಡಿಸಿದ ಮೇಲೆ ಅದನ್ನು ಆಶ್ರಯಿಸಿದ ಪ್ರಾಣಿಗಳೆಲ್ಲವೂ ಹತವಾದಂತೆಯೇ. ಬುಡವನ್ನೇ ಕತ್ತರಿಸಿದ ಮೇಲೆ ಕೊಂಬೆಗಳು ಹೇಗೆ ತಾನೇ ಉಳಿಯುವವು? ಆದುದರಿಂದ ಬುದ್ಧಿವಂತನಾದ ರಾಜನು ಶತ್ರುಗಳ ಬುಡವನ್ನೇ ಕತ್ತರಿಸಲು ಮೊದಲು ಯತ್ನಿಸಬೇಕು. ಬುಡವನ್ನು ಕಡಿದ ಮೇಲೆ ಕೊಂಬೆಗಳನ್ನು ಎಲೆಗಳನ್ನು ಸುಲಭವಾಗಿ ಕಡಿಯುವ ಹಾಗೆ ಶತ್ರು ಪಕ್ಷದಲ್ಲಿ ಮೊದಲು ದೃಢವಾದ ಮೂಲವನ್ನು ಕೆಡಿಸಿ ಆಮೇಲೆ ಆ ಕಡೆಯ ಸಹಾಯಕರನ್ನು, ಆ ಪಕ್ಷಕ್ಕೆ ಸೇರಿದ ಇತರರನ್ನು ಅಡಗಿಸಬೇಕು.
ತನಗೆ ವಿಪತ್ತು ಬಂದ ಕಾಲದಲ್ಲಿ ರಾಜನು ಹಿಂದು ಮುಂದನ್ನು ಯೋಚಿಸದೆ ಆತ್ಮರಕ್ಷಣೆಗೆ ಪ್ರಯತ್ನಿಸಬೇಕು. ಇದಕ್ಕಾಗಿ ಕನಿಕರಗೊಂಡು ವಿಚಾರ ಮಾಡಬಾರದು. ಚೆನ್ನಾಗಿ ಆಲೋಚಿಸುವುದು, ಚೆನ್ನಾಗಿ ಪೌರುಷವನ್ನು ತೋರಿಸುವುದು, ತನ್ನಿಂದಾದಷ್ಟು ಚೆನ್ನಾಗಿ ಯುದ್ಧ ಮಾಡುವುದು, ಸಮಯವು ಬಂದಾಗ ತಂತ್ರದಿಂದ ಪಲಾಯನವನ್ನು ಮಾಡುವುದು, ಇವೆಲ್ಲವೂ ರಾಜನು ನಡೆಸಬೇಕಾದ ಕಾರ್ಯಗಳು. ರಾಜನು ಮಾತಿನಲ್ಲಿ ಮೃದುವಾಗಿದ್ದು ಹೃದಯದಲ್ಲಿ ಕತ್ತಿಯಂತೆ ಕ್ರೂರನಾಗಿರಬೇಕು. ಕಾಮ ಕ್ರೋಧಗಳನ್ನು ತೋರಿಸದೆ ಮೇಲಕ್ಕೆ ಮೃದುವಾದ ಮಾತುಗಳನ್ನೇ ನುಡಿಯುತ್ತಿರಬೇಕು. ಶತ್ರುವಿನೊಡನೆ ಕಲೆತಿರಬೇಕಾದ ಸಂದರ್ಭದಲ್ಲಿ ಅವನೊಡನೆ ಸಂಧಿಯನ್ನು ಮಾಡಿಕೊಳ್ಳಬೇಕು. ಆಗಲೂ ಶತ್ರುವಿನಲ್ಲಿ ನಂಬಿಕೆಯನ್ನಿಡಬಾರದು. ತನ್ನ ಕಾರ್ಯವನ್ನು ಮುಗಿಸಿಕೊಂಡು ಒಡನೆಯೇ ಅವನನ್ನು ಬಿಟ್ಟು ಹೋಗಬೇಕು. ಶತ್ರುವಿನಲ್ಲಿಯೂ ತನ್ನ ಪರಮಾಪ್ತರಲ್ಲಿ ಹೇಗೋ ಹಾಗೆ ಇಂಪಾದ ಮಾತುಗಳನ್ನೇ ಆಡುತ್ತಾ ಅವನನ್ನು ಮೆಚ್ಚಿಸುತ್ತಿರಬೇಕು. ಆದರೆ ಮನೆಯಲ್ಲಿ ಸೇರಿಕೊಂಡಿರುವ ಹಾವಿಗೆ ಹೇಗೋ ಹಾಗೆ ಶತ್ರುವಿನ ವಿಷಯದಲ್ಲಿ ಯಾವಾಗಲೂ ಭಯದಿಂದಲೇ ಇರಬೇಕು. ಯಾವನ ಬುದ್ಧಿಯು ತನ್ನ ಬುದ್ಧಿಗಿಂತ ಸ್ವಲ್ಪ ಮಟ್ಟವೆಂದು ತೋರುವುದೋ ಅವನಿಗೆ ಹಿಂದಿನ ಸಂಭವಗಳನ್ನು ನಿದರ್ಶಿಸಿ ಒಳ್ಳೆ ಇಂಪಾದ ಮಾತುಗಳಿಂದ ವಶಗೊಳಿಸಬೇಕು. ದುಷ್ಟ ಬುದ್ಧಿಯುಳ್ಳವರಿಗೆ ಮುಂದಿನ ಸಂಭವಗಳಲ್ಲಿ ಆಸೆ ತೋರಿಸಿ ವಶಗೊಳಿಸಬೇಕು. ಬುದ್ಧಿಶಾಲಿಯಾದವನನ್ನು ಆಯಾ ಕಾಲಕ್ಕೆ ತಕ್ಕ ತಂತ್ರಗಳಿಂದ ವಶಗೊಳಿಸಬೇಕು. ರಾಜೇಂದ್ರ, ತನ್ನ ಕ್ಷೇಮವನ್ನು ಕೋರತಕ್ಕ ರಾಜನು ಕೆಲವು ವೇಳೆ ಶತ್ರುವಿಗೆ ಕೈಯನ್ನು ಮುಗಿಯಬೇಕಾಗುವುದು, ಅವನ ಮುಂದೆ ಆಣೆಯಿಡಬೇಕಾಗುವುದು, ಪ್ರಿಯವಾದ ಮಾತುಗಳನ್ನು ಹೇಳಬೇಕಾಗುವುದು, ತಲೆಬಗ್ಗಿ ಕಾಲುಗಳಿಗೂ ಬೀಳಬೇಕಾಗುವುದು, ಅವನ ಮುಂದೆ ಕಣ್ಣೀರನ್ನು ಸುರಿಸಬೇಕಾಗುವುದು, ಅಳಬೇಕಾಗುವುದು. ಅಷ್ಟೇಕೆ, ತನ್ನ ಕಾರ್ಯವು ಸಿದ್ಧಿಸುವವರೆಗೆ ಆ ಶತ್ರುವನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗಬೇಕು. ಆದರೆ ಸರಿಯಾದ ಸಮಯವು ಸಿಕ್ಕಿದಾಗ ಕಲ್ಲು ಬಂಡೆಯ ಮೇಲೆ ಮಡಕೆಯನ್ನು ಒಡೆಯುವಂತೆ ಅವನನ್ನು ಮೆಟ್ಟಿ ತುಂಡು ತುಂಡಾಗಿಸಬೇಕು. ರಾಜನು ಕೆಲವು ವೇಳೆ ಒಂದು ಮುಹೂರ್ತ ಕಾಲವಾದರೂ ಗೊರವಿಯ ಕಡ್ಡಿಯ ಬೆಂಕಿಯಂತೆ ಧಗಧಗನೆ ತನ್ನ ಕೋಪಾಗ್ನಿಯನ್ನು ಕೆದರಬೇಕಲ್ಲದೆ ತುಷಾಗ್ನಿಯಂತೆ, ಅಂದರೆ ಹೊಟ್ಟೆಯೊಳಗಿನ ಬೆಂಕಿಯಂತೆ ಚಿರಕಾಲದವರೆಗೆ ಬರೀ ಹೊಗೆಯನ್ನು ಮಾತ್ರವೇ ಕಾಣಿಸುತ್ತಿರಬೇಕು. ಕೃತಜ್ಞನಾದವನಲ್ಲಿ ತಾನು ಅನೇಕ ಪ್ರಯೋಜನಗಳನ್ನು ತೋರಿಸಬೇಕಾದ ಸಂದರ್ಭದಲ್ಲಿಯೂ ಪೂರ್ಣವಾಗಿ ಅದನ್ನು ನಡೆಸಿ ಮುಗಿಸಿಬಿಡಬಾರದು. ಅವನು ತನ್ನಲ್ಲಿ ಇನ್ನೂ ಕಾರ್ಯಾರ್ಥಿಯಾಗಿದ್ದಾಗಲೇ ಅವನಿಂದ ತನಗೆ ಬೇಕಾದ ಕಾರ್ಯವನ್ನೆಲ್ಲ ಸಾಧಿಸಿಕೊಳ್ಳಬೇಕು. ಹಾಗಿಲ್ಲದೆ ತನ್ನ ಕಾರ್ಯವನ್ನು ತೀರಿಸಿಕೊಂಡವನು ಆಮೇಲೆ ನಮ್ಮನ್ನು ಆದರಿಸಲಾರನು. ಅಷ್ಟೇ ಅಲ್ಲ, ಅವಮಾನಿಸುವುದಕ್ಕೂ ಪ್ರಯತ್ನಿಸುವನು. ಆದುದರಿಂದ ಅಂತಹವರ ಕೋರಿಕೆಯನ್ನು ಪೂರ್ಣವಾಗಿ ಈಡೇರಿಸದೆ ಯಾವಾಗಲೂ ಸ್ವಲ್ಪ ಭಾಗವನ್ನು ಉಳಿಸಿಕೊಂಡೇ ಇರಬೇಕು. ರಾಜನಾದವನು ಕೋಗಿಲೆ, ಹಂದಿ, ಮೇರು ಪರ್ವತ, ಹಾಳು ಮನೆ, ಹಾವು, ಭಕ್ತನ ಮನಸ್ಸು ಇವುಗಳನ್ನು ಅನುಸರಿಸುತ್ತಾ ತನ್ನ ಕಾರ್ಯವನ್ನು ಸಾಧಿಸಿಕೊಳ್ಳಬೇಕು. ಎಂದರೆ ರಾಜನು ಕೋಗಿಲೆಯಂತೆ ಬೇರೆಯವರಿಂದ ತನ್ನ ಕೆಲಸವನ್ನು ಮಾಡಿಸಿಕೊಳ್ಳುವುದರಲ್ಲಿಯೂ, ಹಂದಿಯಂತೆ ಮೂಲೋತ್ಪಾಟನ ಅಂದರೆ ಬುಡದಿಂದಲೂ ಕಿತ್ತು ಹಾಕುವುದರಿಂದಲೂ, ಮೂಲೋತ್ಪಟನ ಮಾಡುವುದರಲ್ಲಿಯೂ, ಮೇರುವಿನಂತೆ ಬೇರೆಯವರಿಗೆ ಕದಲಿಸಲಾರದಂತೆಯೂ, ಶೂನ್ಯ ಗ್ರಹದಂತೆ ತಿರುಗಿ ಉತ್ತಮ ಸ್ಥಿತಿಗೆ ಬರುವ ಆತುರದಲ್ಲಿಯೂ, ಸರ್ಪದಂತೆ ಸ್ಥಿರವಾದ ವೈರದಲ್ಲಿಯೂ, ಭಕ್ತಿಯುಳ್ಳ ಮಿತ್ರನಂತೆ ತನ್ನವರ ಕ್ಷೇಮಕ್ಕಾಗಿ ಪಾಡುಪಡುವುದರಲ್ಲಿಯೂ ಆಸಕ್ತನಾಗಿರಬೇಕು. ಪ್ರತಿನಿತ್ಯವೂ ಎದ್ದೊಡನೆ ಶತ್ರುವಿನ ಮನೆಗೆ ಹೋಗಿ ಆಗಾಗ ಅವನ ಕ್ಷೇಮ ಸಮಾಚಾರಗಳನ್ನು ವಿಚಾರಿಸಿ ಬರಬೇಕು. ಅವನಿಗೆ ಹಾನಿಯುಂಟಾಗಬೇಕೆಂಬ ಉದ್ದೇಶವು ಮನಸ್ಸಿನಲ್ಲಿದ್ದರೂ ಬಾಯಲ್ಲಿ ಅವನಿಗೆ ಕ್ಷೇಮವನ್ನೇ ಕೋರುವಂತೆ ನಟಿಸಬೇಕು. ರಾಜೇಂದ್ರ, ಸೋಮಾರಿಗಳಾರು ತಮ್ಮ ಪ್ರಯೋಜನವನ್ನು ಪಡೆಯಲಾರರು, ಹೇಡಿಗಳು ಪಡೆಯಲಾರರು, ಅತಿ ಗರ್ವಿಗಳು ಪಡೆಯಲಾರರು, ಲೋಕಾಪವಾದಕ್ಕೆ ಭಯಪಟ್ಟವರು ಸ್ವಾರ್ಥವನ್ನು ಸಾಧಿಸಲಾರರು. ತಮ್ಮ ಪ್ರಯತ್ನವನ್ನು ಮುಂದುವರಿಸದೆ ನಡುವೆ ಬಿಟ್ಟು ಬಿಟ್ಟು ಕೆಲಸ ಮಾಡುವವರು ಸ್ವಾರ್ಥವನ್ನು ಪಡೆಯಲಾರರು. ತನ್ನ ಹುಳುಕನ್ನು ಬೇರೊಬ್ಬರು ತಿಳಿಯಬಾರದು, ಇತರರ ಹುಳುಕನ್ನೆಲ್ಲ ತಾನು ತಿಳಿದುಕೊಳ್ಳಬೇಕು. ಆಮೆಯು ಅವಯವಗಳನ್ನು ಹೇಗೋ ಹಾಗೆ ತನ್ನ ಮಂತ್ರಾಲೋಚನೆಗಳನ್ನು ತನ್ನಲ್ಲಿಯೇ ಉಡುಗಿಸಿಟ್ಟುಕೊಳ್ಳಬೇಕು. ತನ್ನ ಹುಳುಕುಗಳನ್ನು ಮರೆಸಿಡಬೇಕು. ಬಕದಂತೆ ಧ್ಯಾನಪರನಾಗಿ ವಿಷಯಗಳನ್ನು ಆಲೋಚಿಸಬೇಕು. ಸಿಂಹದಂತೆ ಪರಾಕ್ರಮವನ್ನು ತೋರಿಸಬೇಕು. ತೋಳನಂತೆ ಹೊಂಚು ಹಾಕಬೇಕು. ಬಾಣದಂತೆ ವೇಗದಿಂದ ಮೇಲೆ ಬೀಳಬೇಕು. ಕುಡಿತ, ಜೂಜು, ಹೆಂಗಸು, ಬೇಟೆ, ಗಾನವಾದ್ಯಗಳೆಂಬ ಈ ವ್ಯಸನಗಳನ್ನು ಸಮಯಕ್ಕೆ ತಕ್ಕಂತೆ ಮಿತವಾಗಿ ಸೇವಿಸಬೇಕಲ್ಲದೆ ಅವುಗಳಲ್ಲಿ ವಿಶೇಷ ಆಸಕ್ತಿಯು ದೋಷಾಸ್ಪದವು. ಹುಲ್ಲನ್ನಾದರೂ ಸಮಯದಲ್ಲಿ ಬಿಲ್ಲಿನಂತೆ ಉಪಯೋಗಿಸಬೇಕು. ಮೃಗದಂತೆ ಎಚ್ಚರದಿಂದಲೇ ಮಲಗಿರಬೇಕು. ಕುರುಡನಾಗಬೇಕಾದಾಗ ಕುರುಡನೇ ಆಗಬೇಕು. ಕಿವುಡನಂತೆ ತೋರಿಸಬೇಕಾದಾಗ ಕಿವುಡನಂತೆಯೇ ನಟಿಸಬೇಕು. ಆಯಾ ದೇಶ ಕಾಲಗಳನ್ನರಿತು ತನ್ನ ಪರಾಕ್ರಮವನ್ನು ಪ್ರಕಟಿಸಬೇಕು. ದೇಶ ಕಾಲಗಳನ್ನು ಮೀರಿ ತೋರಿಸಿದ ಪರಾಕ್ರಮವು ನಿಷ್ಫಲವಾಗುವುದು. ಕಾಲ ಅಕಾಲಗಳನ್ನು, ತನ್ನ ಬಲಾಬಲಗಳನ್ನು ಚೆನ್ನಾಗಿ ಪರಿಶೀಲಿಸಿ ಶತ್ರುವಿನ ಬಲವೆಷ್ಟೆಂಬುದನ್ನು ತಿಳಿದು ಅದಕ್ಕೆ ತಕ್ಕಂತೆ ಕಾರ್ಯದಲ್ಲಿ ತನ್ನನ್ನು ಉಪಯೋಗಿಸಿಕೊಳ್ಳಬೇಕು. ದಂಡೋಪಾಯದಿಂದ ಸಾಧಿಸಿ ತಂದ ಶತ್ರುವನ್ನಾದರೂ ಪೂರ್ಣವಾಗಿ ಅಡಗಿಸದೆ ಬಿಡತಕ್ಕ ರಾಜನು ಏಡಿಯು ತನ್ನ ಗರ್ಭದಿಂದ ಹೇಗೋ ಹಾಗೆ ಆ ಶತ್ರುವಿನಿಂದಲೇ ಮೃತ್ಯುವಿಗೆ ಈಡಾಗುವನು. ರಾಜನು ಹೂವನ್ನು ಮಾತ್ರ ಮೇಲಕ್ಕೆ ತೋರಿಸಬೇಕೇ ಹೊರತು ಫಲವನ್ನು ತೋರಿಸಬಾರದು. ಫಲವನ್ನು ತೋರಿಸಿದರೂ ಮೇಲೇರುವುದಕ್ಕೆ ಸಾಧ್ಯವಿಲ್ಲದ ಮರದಂತಿರಬೇಕು. ಪಕ್ವವಾಗದೆ ಪಕ್ವವಾದಂತೆ ತೋರಿಸಬೇಕು. ಇಂತಹ ತಂತ್ರಗಳನ್ನೆಲ್ಲ ಬಲ್ಲ ರಾಜನು ಶತ್ರುಗಳ ಕೈಗೆ ಸಿಕ್ಕಿಬೀಳಲಾರನು. ರಾಜನು ಅರ್ಥಿಗಳಿಗೆ ಆಶೋತ್ತರವನ್ನು ತೋರಿಸುತ್ತಿರಬೇಕೇ ಹೊರತು ಅದನ್ನು ಬೇಗನೆ ಸಫಲ ಮಾಡಬಾರದು. ಆ ಫಲಕ್ಕೆ ನಡು ನಡುವೆ ವಿಘ್ನಗಳನ್ನು ತಂದು ಒಡ್ಡಬೇಕು. ನಂಬಿಕೆ ಹುಟ್ಟುವಂತೆ ಆ ವಿಘ್ನಗಳಿಗೆ ಕಾರಣಗಳನ್ನು ಕಲ್ಪಿಸಬೇಕು. ಭಯಕ್ಕೆ ಕಾರಣವು ಬಾರದಿರುವವರೆಗೂ ರಾಜನು ಭಯಪಟ್ಟವನಂತೆಯೇ ತೋರಿಸಿಕೊಳ್ಳುತ್ತಾ, ಇಳಿ ಮುಳುಗಿದ ಮೇಲೆ ಚಳಿಯೇನು ಎಂಬಂತೆ ಭಯವು ಬಂದೊಡನೆ ಧೈರ್ಯದಿಂದ ಮೇಲೆ ಬಿದ್ದು ಹೊಡೆಯಬೇಕು. ಸಾಹಸವಿಲ್ಲದೆ ಕ್ಷೇಮವಿಲ್ಲ.
ಸಂಶಯಕ್ಕೆ ಎಡೆಯಾಗಿದ್ದರೂ ತಾನು ಬದುಕಿದ್ದರೆ ಮುಂದೆಯಾದರೂ ಶುಭವನ್ನು ಕಾಣಬಹುದು. ರಾಜನು ಮುಂದೆ ಬರಬಹುದಾದ ಭಯವನ್ನು ಮೊದಲೇ ತಿಳಿಯುತ್ತಿರಬೇಕು. ಭಯವು ಬಂದ ಮೇಲೆಯೂ ಎದೆಗೆಡದೆ ಅದನ್ನು ನಿವಾರಿಸುವುದಕ್ಕೆ ಯತ್ನಿಸಬೇಕು. ಭಯವನ್ನು ತಪ್ಪಿಸಿಕೊಂಡ ಮೇಲೆಯೂ ಅದರ ಶಂಕೆಯನ್ನು ಬಿಡದೆ ಆ ಭಯವು ಇನ್ನೂ ಬಿಟ್ಟು ಹೋಗದಂತೆಯೇ ಭಾವಿಸಿ ಎಚ್ಚರದಿಂದಿರಬೇಕು. ತತ್ಕಾಲಕ್ಕೆ ಒದಗಿದ ಲಾಭವನ್ನು, ಅಂದರೆ ಸುಖವನ್ನು ಅಲಕ್ಷ್ಯ ಮಾಡಿಬಿಡುವುದು, ಮುಂದೆ ಬರುವ ಸುಖದಲ್ಲಿ ಮಾತ್ರ ಆಶೋತ್ತರವನ್ನು ಇಟ್ಟುಕೊಂಡಿರುವುದು ಬುದ್ಧಿವಂತರ ನೀತಿಯಲ್ಲ. ಶತ್ರುವಿನೊಡನೆ ಸಂಧಿ ಮಾಡಿಕೊಡನೆಂದು ನಂಬಿ ನೆಮ್ಮದಿಯಿಂದ ಸಂಧಿ ಮಾಡಿಕೊಂಡಿರುವೆನೆಂದು ನಂಬಿ ನೆಮ್ಮದಿಯಿಂದ ನಿದ್ರಿಸುವ ರಾಜನು ಮರದ ಕೊಂಬೆಯ ಮೇಲೆ ಮಲಗಿದ್ದು ಕೆಳಗೆ ಬಿದ್ದ ಮೇಲೆ ಎಚ್ಚರಗೊಳ್ಳುವ ಮೂಢನಂತೆ ಬುದ್ಧಿಹೀನನೆನಿಸುವನು. ಮೃದುತ್ವದಿಂದಲೋ ಕಾರ್ಯದಿಂದಲೋ ಯಾವುದೋ ಒಂದು ವಿಧದಲ್ಲಿ ಹೀನ ದಶೆಯಿಂದ ಚೇತರಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ಹಾಗೆ ಸಂಪೂರ್ಣವಾಗಿ ಚೇತರಿಸಿಕೊಂಡು ಸಮರ್ಥನೆನಿಸಿದ ಮೇಲೆ ಆಗ ಧರ್ಮದಲ್ಲಿ ಪ್ರವರ್ತಿಸಬೇಕು. ರಾಜನಾದವನು ತನ್ನ ಶತ್ರುಗಳಿಗೆ ಶತ್ರುಗಳಾರು ಎಂಬುದನ್ನು ತಿಳಿದು ಅವರನ್ನು ಅನುವರ್ತಿಸಬೇಕು. ಶತ್ರುಗಳಿಂದ ಆಧರಿಸಲ್ಪಡುವ ತನ್ನ ಚಾರರ ಮೇಲೆ ಕಣ್ಣಿಟ್ಟು ಅವರನ್ನು ಪರೀಕ್ಷಿಸುತ್ತಿರಬೇಕು. ಶತ್ರುಗಳಿಗೆ ತಿಳಿಯದಂತೆ ತನ್ನ ಕಡೆಯ ಗೂಢಚಾರರನ್ನು ಕಳುಹಿಸಬೇಕಲ್ಲದೆ ತನ್ನ ಮತ್ತು ಶತ್ರುಪಕ್ಷದ ಚಾರರ ಗುರುತನ್ನು ತಾನು ಚೆನ್ನಾಗಿ ತಿಳಿದಿರಬೇಕು. ಪಾಷಂಡಿಗಳು, ತಾಪಸರು ಮುಂತಾದವರನ್ನು ತನ್ನ ಗೂಢಚಾರರನ್ನಾಗಿ ಮಾಡಿಕೊಂಡು ಶತ್ರು ರಾಷ್ಟ್ರಗಳಿಗೆ ಕಳುಹಿಸಬೇಕು. ಉದ್ಯಾನಗಳು, ವಿಹಾರ ಸ್ಥಳಗಳು, ಅರವಟ್ಟಿಗೆಗಳು, ಮಂದಿರಗಳು, ಚಾವಡಿಗಳು, ಪಾನಶಾಲೆಗಳು, ಪ್ರವೇಶ ದ್ವಾರಗಳು, ಪುಣ್ಯ ತೀರ್ಥಗಳು, ಸಭಾಸ್ಥಾನಗಳು ಇಂತಹ ಸ್ಥಳಗಳೊಳಗೆಲ್ಲ ಕಳ್ಳರು, ಧರ್ಮಘಾತುಕರು, ಲೋಕಕಂಟಕರು ಗುಂಪಿನಲ್ಲಿ ಬಂದು ಸೇರುವರು. ಅಂತಹ ಸ್ಥಳಗಳಲ್ಲಿ ಕಳವು, ಕೊಲೆ ಮೊದಲಾದ ಕೃತ್ಯಗಳೊಂದು ನಡೆಯದಂತೆ ರಾಜನು ತನ್ನ ರಕ್ಷಣೆಯನ್ನಿಡಬೇಕು. ನಂಬದವನನ್ನು ನಂಬಬಾರದು. ನಂಬಿಕೆಯಿಂದಲೇ ಮಹತ್ತಾದ ಭಯವು ಸಂಭವಿಸುವುದು. ಪರೀಕ್ಷಿಸದೆ ಯಾರನ್ನೂ ನಂಬಬಾರದು. ಶತ್ರುವಿಗೆ ಸರಿಯಾದ ಕಾರಣಗಳಿಂದ ಚೆನ್ನಾಗಿ ನಂಬಿಕೆ ಹುಟ್ಟಿಸಿ ಅವನು ಸ್ವಲ್ಪ ಎಚ್ಚರ ತಪ್ಪಿದಾಗ ಮೇಲೆ ಬಿದ್ದು ಹೊಡೆಯಬೇಕು. ರಾಜನು ಶಂಕೆಯಿಲ್ಲದ ಕಡೆಯಲ್ಲಿಯೂ ನಿಶ್ಶಂಕೆಯಿಂದ ಇರಬೇಕು. ಅಲ್ಲಿಯೂ ಭಯದಿಂದಲೇ ಇರಬೇಕು. ಶಂಕಿಸಬೇಕಾದ ಸ್ಥಳದಲ್ಲಿ ಯಾವಾಗಲೂ ಶಂಕೆಯಿಂದಲೇ ಇರಬೇಕು. ಶಂಕೆ ಇಲ್ಲದ ಕಡೆಯಿಂದ ಬರುವ ಭಯವು ಸಮೂಲವಾಗಿ ನಾಶ ಮಾಡಿಬಿಡುವುದು. ರಾಜನು ಶತ್ರುವನ್ನು ಆಯಾ ಸಮಯಕ್ಕೆ ತಕ್ಕಂತೆ ಎಚ್ಚರಿಕೆಯಿಂದಲೋ ಮೌನದಿಂದಲೋ ಕಾಷಾಯ ವೇಷದಿಂದಲೋ ಜಡೆ ನಾರು ಮಡಿಗಳಿಂದಲೋ ನಂಬಿಕೆಗೊಳಿಸಿ ತೋಳನಂತೆ ಹೊಂಚು ಹಾಕುತ್ತಿದ್ದು ಅವಕಾಶವು ಸಿಕ್ಕಿದಾಗ ಅವನನ್ನು ಅಡಗಿಸಿಬಿಡಬೇಕು.
ಮಗನಾಗಿರಲಿ, ಒಡಹುಟ್ಟಿದವನಾಗಿರಲಿ, ತಂದೆಯಾಗಿರಲಿ, ಸ್ನೇಹಿತನಾಗಲಿ, ಯಾರೇ ಆದರೂ ತನ್ನ ಪ್ರಯೋಜನಕ್ಕೆ ವಿಘಾತ ಮಾಡುವವನನ್ನು ಶ್ರೇಯಃಕಾಂಕ್ಷಿಯಾದ ರಾಜನು ನಿಗ್ರಹಿಸಿಯೇ ಬಿಡಬೇಕು. ಹೆಮ್ಮೆಯುಳ್ಳವನಾಗಿ ಕಾರ್ಯ ಅಕಾರ್ಯಗಳನ್ನು ತಿಳಿಯದೆ ಉನ್ಮಾರ್ಗದಲ್ಲಿ ಹೋಗುವವನು ಗುರುವಾಗಿದ್ದರೂ ಅವನನ್ನು ದಂಡಿಸಲೇಬೇಕು. ತನಗೆ ಶತ್ರುವಾದವನ ವಿಷಯದಲ್ಲಿ ಸಮಯಕ್ಕೆ ಬಂದಂತೆ ಎದಿರೇಳುವುದು, ತಲೆ ಬಗ್ಗೆ ನಮಸ್ಕರಿಸುವುದು, ಅವನು ಕೋರಿದ ವಸ್ತುವನ್ನೇನಾದರೂ ಕೊಡುವುದು, ಈ ವಿಧವಾದ ಕಾರ್ಯಗಳಿಂದ ಅವನನ್ನು ಚೆನ್ನಾಗಿ ಗೌರವಿಸುತ್ತಿದ್ದು, ತೀಕ್ಷ್ಣವಾದ ಕೊಕ್ಕುಳ್ಳ ಪಕ್ಷಿಯಂತೆ ಸಮಯದಲ್ಲಿ ಅವನನ್ನು ಕುಕ್ಕಿ ಕೊಂದು ಬಿಡಬೇಕು. ಶತ್ರುವಿನ ಮರ್ಮಗಳನ್ನು ಭೇದಿಸದೆ, ಕ್ರೂರ ಕಾರ್ಯಗಳನ್ನು ನಡೆಸದೆ, ಮೀಂಗುಲಿಯಂತೆ ನಿರ್ದಯವಾಗಿ ಕೊಲ್ಲದೆ ರಾಜನು ಎಂದಿಗೂ ತನ್ನ ಶ್ರೇಯಸ್ಸನ್ನು ಸಾಧಿಸಲಾರನು. ಯಾವಾಗಲೂ ಒಂದೇ ತರದ ಪ್ರಾಮಾಣಿಕತೆಯಿಂದಾಗಲಿ, ಕೇವಲ ಮೃದುತ್ವದಿಂದಾಗಲಿ ಐಶ್ವರ್ಯವನ್ನು ಪಡೆಯುವುದು ಸಾಧ್ಯವಿಲ್ಲ. ಜನ್ಮದಿಂದಲೇ ಯಾವನು ಶತ್ರುವಲ್ಲ, ಯಾವನು ಮಿತ್ರನೂ ಅಲ್ಲ. ಯಾವುದೋ ಒಂದು ಉಭಯ ಸಮವಾದ ಪ್ರಯೋಜನವನ್ನು ಉದ್ದೇಶಿಸಿಯೇ ಶತ್ರುತ್ವವು ಮಿತ್ರತ್ವವು ಏರ್ಪಡುವುದು. ತನ್ನ ಶತ್ರುವು ಅಂದರೆ ದಾಯಾದನು ಎಷ್ಟೇ ದೈನ್ಯದಿಂದ ಬಹುವಿಧವಾಗಿ ಗೋಳಾಡಿದರು ಅಂತಹವನನ್ನು ನಿಗ್ರಹಿಸದೆ ಬಿಡಬಾರದು. ಅವನ ವಿಷಯದಲ್ಲಿ ದಯಾ ದಾಕ್ಷಿಣ್ಯಗಳನ್ನು ತೋರಿಸಬಾರದು. ಮೊದಲು ಅಪಕಾರ ಮಾಡಿದವನನ್ನು ತೀರಿಸಿಯೇ ಬಿಡಬೇಕು. ಸಂಪತ್ತನ್ನು ಕೋರುವ ರಾಜನು ತನಗೆ ಬೇಕಾದಷ್ಟು ಮಿತ್ರರನ್ನು ಸೇರಿಸಿಕೊಳ್ಳುವುದಕ್ಕೂ ಅವರಲ್ಲಿ ಕಾಲಕ್ಕೆ ತಕ್ಕಂತೆ ಅನುಗ್ರಹವನ್ನು ತೋರಿಸುವುದಕ್ಕೂ ಸಿದ್ಧನಾಗಿರಬೇಕು. ಪ್ರಜೆಗಳ ವಿಷಯದಲ್ಲಿ ಅಸೂಯೆ ಇಲ್ಲದೆ ದುಷ್ಟರನ್ನು ಸರ್ವ ಪ್ರಯತ್ನದಿಂದಲೂ ನಿಗ್ರಹಿಸಬೇಕು. ಹೊಡೆಯುವಾಗಲೂ ಪ್ರಿಯವನ್ನೇ ನುಡಿಯಬೇಕು. ಹೊಡೆದ ಮೇಲೆಯೂ ಪ್ರಿಯವನ್ನೇ ಹೇಳುತ್ತಿರಬೇಕು. ಕತ್ತಿಯಿಂದ ತಲೆಯನ್ನು ಕಡಿದ ಮೇಲೆಯೂ ಅದಕ್ಕಾಗಿ ತಾನು ಶೋಕಿಸಿ ಅಳುವಂತೆ ತೋರಿಸಬೇಕು. ರಾಜನು ಸಮಯಕ್ಕೆ ತಕ್ಕಂತೆ ಇತರರನ್ನು ಒಳ್ಳೆಯ ಮಾತುಗಳಿಂದಲೂ ದಾನ ಸಮ್ಮಾನಗಳಿಂದಲೂ ಒಪ್ಪಿಸಿ ಅವರನ್ನು ತನ್ನಲ್ಲಿಗೆ ಬರಮಾಡಿಕೊಳ್ಳಬೇಕು. ಇವರನ್ನೆಲ್ಲ ತನ್ನ ಕಾರ್ಯಕ್ಕೆ ಸಿದ್ಧರನ್ನಾಗಿ ಮಾಡಿಟ್ಟುಕೊಳ್ಳಬೇಕು. ಯಾರಲ್ಲಿಯೂ ವ್ಯರ್ಥವಾದ ವೈರವನ್ನು ಇಟ್ಟುಕೊಳ್ಳಬಾರದು. ಎರಡು ತೋಳುಗಳಿಂದಲೇ ದೊಡ್ಡ ನದಿಯನ್ನು ದಾಟುವಂತೆ ಅಸಹಾಯನಾಗಿ ಯಾವ ಕಾರ್ಯಕ್ಕೂ ಪ್ರಯತ್ನಿಸಬಾರದು. ದನದ ಕೊಂಬನ್ನು ಕಡಿಯುವುದು ನಿರರ್ಥಕವು. ಅದರಿಂದ ದೇಹಕ್ಕೆ ಪ್ರಯೋಜನವೂ ಇಲ್ಲ, ಪುಷ್ಟಿಯೂ ಇಲ್ಲ, ಅದರಲ್ಲಿ ರುಚಿಯೂ ಇಲ್ಲ, ಹಲ್ಲುಗಳು ಮುರಿದು ಹೋಗುವವು. ಅದರಂತೆ ನಿಷ್ಪ್ರಯೋಜನವಾದ ಕಾರ್ಯಕ್ಕಾಗಿ ಕಷ್ಟಪಡಬಾರದು. ಧರ್ಮಾರ್ಥ ಕಾಮಗಳೆಂಬ ತ್ರಿವರ್ಗಗಳಲ್ಲಿ ಒಂದಕ್ಕೊಂದಕ್ಕೆ ಅನ್ಯೋನ್ಯ ಬಾಧೆಗಳು ಉಂಟು. ಎಂದರೆ ಧರ್ಮದಿಂದ ಅರ್ಥಕ್ಕೆ, ಅರ್ಥದಿಂದ ಧರ್ಮಕ್ಕೆ, ಕಾಮದಿಂದ ಧರ್ಮಾರ್ಥಗಳೆರಡಕ್ಕೂ ವಿರೋಧಗಳುಂಟು.
ಅವು ಮೂರರಲ್ಲಿ ಪರಸ್ಪರ ಸಹಕಾರಗಳು ಉಂಟು. ಎಂದರೆ ಧರ್ಮಕ್ಕೆ ಅರ್ಥವು ಸಹಾಯಕವಾಗುವುದು, ಅರ್ಥದಿಂದ ಕಾಮವು ಸಿದ್ಧಿಸುವುದು. ಇವುಗಳ ಬಲಾಬಲಗಳನ್ನು ಚೆನ್ನಾಗಿ ತಿಳಿದುಕೊಂಡು ವಿರುದ್ಧವಾದುದನ್ನು ತೊರೆದು ಅನುಕೂಲವಾದುದನ್ನೇ ಗ್ರಹಿಸಬೇಕು. ಋಣಶೇಷ, ಅಗ್ನಿಶೇಷ, ಶತ್ರುಶೇಷವೆಂಬುವುಗಳಲ್ಲಿ ಸ್ವಲ್ಪ ಮಾತ್ರವನ್ನು ಉಳಿಸಿದರೂ ಅದು ತಿರುಗಿ ಪ್ರಬಲವಾಗುವುದು. ಆದುದರಿಂದ ಇವುಗಳಲ್ಲಿ ಸ್ವಲ್ಪ ಮಾತ್ರವನ್ನು ಉಳಿಸದೆ ನಿಶೇಷವಾಗಿ ನಾಶ ಮಾಡಬೇಕು. ಸಾಲವನ್ನು ಸ್ವಲ್ಪವಾಗಿ ಉಳಿಸಿದರೂ ಅದು ಕಾಲಕ್ರಮದಿಂದ ಬೆಳೆದು ಹೋಗುವುದು. ಶತ್ರುವು ಅಲ್ಪನೆಂದು ಉಪೇಕ್ಷಿಸಿದರೂ ಅವನು ವೈರವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕಾಲಕ್ರಮದಿಂದ ಪ್ರಬಲಿಸಿ ಕೇಡನ್ನು ಮಾಡುವನು. ರೋಗಶೇಷವನ್ನು ಅತ್ಯಲ್ಪವೆಂದು ಉಪೇಕ್ಷಿಸಿದರೂ ಅದು ತೀವ್ರವಾಗಿ ಬೆಳೆಯುವುದು. ಆದುದರಿಂದ ಇವು ಮೂರನ್ನು ಸ್ವಲ್ಪವೂ ಉಳಿಯದಂತೆ ಮಾಡಬೇಕು. ಯಾವ ಕಾರ್ಯವನ್ನು ಚೆನ್ನಾಗಿ ವಿಮರ್ಶಿಸದೆ ಮಾಡಬಾರದು. ಎಚ್ಚರ ತಪ್ಪಿರಬಾರದು. ಕಾಲಲ್ಲಿ ಚುಚ್ಚಿದ ಮುಳ್ಳನ್ನಾದರೂ ಎಚ್ಚರಿಕೆಯಿಂದ ಪೂರ್ಣವಾಗಿ ಕಿತ್ತು ತೆಗೆಯದೆ ಅರ್ಧದಲ್ಲಿ ಮುರಿದರೆ ಅದು ಚಿರಕಾಲದವರೆಗೆ ಕಷ್ಟವನ್ನು ಕೊಡುವುದು, ಅಂಗವಿಕಾರವನ್ನು ಉಂಟು ಮಾಡುವುದು. ಜನರನ್ನು ಕೊಲೆ ಮಾಡಿ ಮಾರ್ಗಗಳನ್ನು ಕೆಡಿಸಿ ಗ್ರಹಗಳನ್ನು ನೆಲಮಟ್ಟವಾಗಿ ಕೆಡಹಿಯಾದರೂ ಶತ್ರು ರಾಷ್ಟ್ರವನ್ನು ವಿನಾಶಗೊಳಿಸಬೇಕು. ರಾಜನು ಹದ್ದಿನಂತೆ ಚುರುಕಾದ ದೀರ್ಘದೃಷ್ಟಿಯುಳ್ಳವನಾಗಿ, ಬಕದಂತೆ ಮೌನದಿಂದ ಹೊಂಚು ಹಾಕುವವನಾಗಿ, ನಾಯಿಯಂತೆ ಜಾಗರೂಕನಾಗಿ, ಸಿಂಹದಂತೆ ಪರಾಕ್ರಮಿಯಾಗಿ, ಕಾಗೆಯಂತೆ ಪರರ ಇಂಗಿತವನ್ನು ಫಕ್ಕನೆ ತಿಳಿಯಬಲ್ಲವನಾಗಿ, ಹಾವಿನಂತೆ ಶತ್ರುಗಳ ರಂಧ್ರವನ್ನು ತಿಳಿದು ಒಳಹೋಗುವವನಾಗಿರಬೇಕು. ತನಗಿಂತಲೂ ಶೂರರಾದವರನ್ನು ಕೈಮುಗಿಯುವುದರಿಂದಲೂ, ಭೀರುಗಳನ್ನು ಹೆದರಿಸುವುದರಿಂದಲೂ, ಲೋಭಿಯನ್ನು ಧನದಾನದಿಂದಲೂ, ಸಮಾನ ಬಲವುಳ್ಳವನನ್ನು ಯುದ್ಧದಿಂದಲೂ ಸಾಧಿಸಬೇಕು. ನಾನಾ ಜಾತಿಯವರು ಒಂದೇ ಕಾರ್ಯಕ್ಕಾಗಿ ಸೇರಿದಾಗ ಅವರಲ್ಲಿ ಪ್ರಮುಖನಾದವನು ಇತರರ ಭೇದಕ್ಕೆ ಒಳಗಾದಂತೆಯೂ ತನ್ನ ಮಂತ್ರಿಗಳು ಇತರರ ಒಳಸಂಚಿಗೆ ಈಡಾಗದಂತೆಯೂ ಎಚ್ಚರದಿಂದ ರಕ್ಷಿಸಿಕೊಳ್ಳಬೇಕು. ಭೇದೋಪಾಯದಿಂದಲೂ ಒಟ್ಟಿಗೆ ಸೇರಿ ಒಳಸಂಚು ಮಾಡುವುದರಿಂದಲೂ ಮಂತ್ರಿಗಳು ರಾಜನನ್ನು ಕೆಡಿಸುವುದಕ್ಕೆ ಪ್ರಯತ್ನಿಸುವರು, ಅವನಿಗೆ ರಾಜ್ಯವನ್ನಾದರೂ ತಪ್ಪಿಸುವರು. ಆದುದರಿಂದ ಅವರ ವಿಷಯದಲ್ಲಿ ಎಚ್ಚರದಿಂದಿರಬೇಕು. ರಾಜನು ಮೃದುವಾಗಿದ್ದರೆ ಅವನ ಅನುಚರರು ಲಕ್ಷ್ಯ ಮಾಡರು, ತೀಕ್ಷ್ಣನಾಗಿದ್ದರೆ ಅವನಿಗೆ ಎಲ್ಲರೂ ಹೆದರುವರು. ಆದುದರಿಂದ ಇವೆರಡಕ್ಕೂ ಅವಕಾಶ ಕೊಡದೆ ರಾಜನು ತೀಕ್ಷ್ಣನಾಗಿರಬೇಕಾದ ಕಾಲದಲ್ಲಿ ತೀಕ್ಷ್ಣನಾಗಿರಬೇಕು, ಮೃದುವಾಗಿರಬೇಕಾದ ಕಾಲದಲ್ಲಿ ಮೃದುವಾಗಿಯೇ ಇರಬೇಕು. ರಾಜನು ತೀಕ್ಷ್ಣನಾಗಿರುವುದಕ್ಕಿಂತಲೂ ಮೃದುವಾಗಿರುವುದರಲ್ಲಿ ಗುಣವು ಹೆಚ್ಚು. ಮೃದುವಾದವನನ್ನು ಮೃದುತ್ವದಿಂದ ಅಡಗಿಸಬಹುದು, ಕ್ರೂರನನ್ನು ಮೃದುತ್ವದಿಂದಲೇ ಅಡಗಿಸಬಹುದು. ಮೃದುತ್ವವುಳ್ಳವನಿಗೆ ಸಾಧ್ಯವಲ್ಲದು ಯಾವುದೊಂದೂ ಇಲ್ಲ. ಆದುದರಿಂದ ಮೃದುತ್ವವೇ ತೀಕ್ಷ್ಣಕ್ಕಿಂತಲೂ ಅತಿ ತೀಕ್ಷ್ಣವೆಂದು ತಿಳಿ. ಯಾವನು ಕಾಲಕ್ಕೆ ತಕ್ಕಂತೆ ಮೃದುವಾಗಿಯೂ ಕಾಲಕ್ಕೆ ತಕ್ಕಂತೆ ತೀಕ್ಷ್ಣನಾಗಿಯೂ ವರ್ತಿಸುವನೋ ಅವನು ತನ್ನ ಕಾರ್ಯಗಳನ್ನೆಲ್ಲ ನಿರ್ವಹಿಸಬಲ್ಲನು.
ಶತ್ರುಗಳನ್ನು ಮೆಟ್ಟಬಲ್ಲನು. ಶತ್ರುವು ಬಹುದೂರದಲ್ಲಿ ಇರುವನೆಂದು ನೆಮ್ಮದಿಯಿಂದ ಇರಬಾರದು. ಬುದ್ಧಿವಂತರ ತೋಳುಗಳು ಎಷ್ಟು ದೂರಕ್ಕಾದರೂ ವ್ಯಾಪಿಸಿ ತನ್ನನ್ನು ಹಿಂಸಿಸಿದವರು ಎಷ್ಟು ದೂರದಲ್ಲಿದ್ದರೂ ಅವರನ್ನು ಹಿಡಿದೆಳೆದು ಕೊಲ್ಲಬಲ್ಲವು. ದಾಟಲಾರದುದನ್ನು ದಾಟಲು ಯತ್ನಿಸಬಾರದು. ಶತ್ರುಗಳು ತಿರುಗಿ ಕಿತ್ತುಕೊಳ್ಳಲು ಸಾಧ್ಯವಾದುದನ್ನು ಪಡೆಯಲು ಪ್ರಯತ್ನಿಸಬಾರದು. ಬುಡ ಸಹಿತವಾಗಿ ಕೀಳಲಾಗದುದನ್ನು ಕೀಳುವುದಕ್ಕೂ ಯತ್ನಿಸಬಾರದು. ತಲೆಯನ್ನೇ ಕೆಡಹಲು ಸಾಧ್ಯವಿಲ್ಲದವನನ್ನು ಹೊಡೆಯಬಾರದು. ಆದರೆ ಮಹಾರಾಜ, ಇದುವರೆಗೆ ಹೇಳಿದುದೆಲ್ಲವೂ ರಾಜರಿಗೆ ಯಾವಾಗಲೂ ಆಚರಣೀಯವಲ್ಲ. ಇದುವರೆಗೆ ಹೇಳಿದ ನೀತಿಗಳೆಲ್ಲವೂ ಆಪತ್ಕಾಲದಲ್ಲಿ ಮಾತ್ರವೇ ಅನುವರ್ತಿಸಲು ಯೋಗ್ಯವು ಎಂದನು. ಓ ಯುಧಿಷ್ಠಿರ, ಹೀಗೆ ತನಗೆ ಕ್ಷೇಮಚಿಂತಕನಾದ ಭರದ್ವಾಜನು ಹೇಳಿದ ಈ ಆಪದ್ಧರ್ಮಗಳನ್ನು ಕೇಳಿ ಸೌವೀರ ದೇಶಾಧಿಪತಿಯಾದ ಶತ್ರುಂತಪನು ಅದರಂತೆ ನಡೆಯುತ್ತಾ ಅದರಿಂದ ಉತ್ತಮವಾದ ಐಶ್ವರ್ಯವನ್ನು ಪಡೆದು ತನ್ನ ಬಂಧುಗಳೊಡನೆ ಕಾಲದ ಸುಖವನ್ನು ಅನುಭವಿಸಿದನು. ಇದು 140ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.